ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor Krishnamurthy B S, Dhanvantari Ayurveda ಚಿಕಿತ್ಸಾಲಯ, Chickballapura. ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಹೇಮಂತ ಋತುವಿನಲ್ಲಿದ್ದೀವಿ. ಹೇಮಂತ ಋತು ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಚಳಿಗಾಲ. ಚಳಿಗಾಲದಲ್ಲಿ ಬೆಳಿಗ್ಗೆ ಥಂಡಿ ಜಾಸ್ತಿ ಇರುತ್ತೆ. ಹಾಗಾಗಿ ಕಫ ಕಟ್ಟುವಂತಹದ್ದು, ಗಂಟ್ಲು ಕೆರೆತ, ಗಂಟ್ಲು ನೋವು, ಮೂಗು ಕಟ್ಟುವಂತಹದ್ದು, ಸೀನು, ನೆಗಡಿ, ಕೆಮ್ಮುಗಳು ಪದೇ ಪದೇ ಬರ್ತಾನೆ ಇರುತ್ತೆ. ಔಷಧಿಗಳನ್ನ ತಗೊಳ್ತಾ ಇದ್ರು ಸಮೇತ ಔಷಧಿ ತಗೊಂಡವಾಗ ಕಡಿಮೆ ಆಗುತ್ತೆ, ಆಮೇಲೆ ಮತ್ತೆ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಈ ಋತುವಿನಲ್ಲಿ ಕಫವನ್ನ ಕಡೆ ತಡೆಗಟ್ಟೋದಕ್ಕೆ, ಥಂಡಿ ಆಗದೆ ಇರೋದಕ್ಕೆ ನಾವು ಮನೆಯಲ್ಲೇ ಸುಲಭವಾಗಿ ಮಾಡಬಹುದಾದಂತಹ ಕಷಾಯ ಯಾವುದು, ಸಿಂಪಲ್ ಆಗಿ ಮಾಡುವಂತಹದ್ದನ್ನ, ಮತ್ತೆ ಇದನ್ನ ಮನೆ ಮಂದಿ ಎಲ್ಲರೂ, ಸಮಸ್ಯೆ ಇರೋರು ಸಮಸ್ಯೆ ಇಲ್ದಿರೋರು ಕೂಡ ಕುಡಿಬಹುದು, ಕುಡಿದು ಸಮಸ್ಯೆ ಬರದೇ ಇದ್ದಾಗೆ ಕೂಡ ತಡೆ ಇಟ್ಕೊಳ್ಬಹುದು. ಅದು ಯಾವುದು ಅನ್ನುವಂಥದ್ದನ್ನ ನಾವು ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ನಿಶೋಧ ಕಷಾಯ ಅಂತ ಹೇಳಿದ್ದೆ, ಅಂದ್ರೆ ಶುಂಠಿಯಿಂದ ಮಾಡುವಂತಹ ಕಷಾಯ. ಆ ಕಷಾಯ ಏನ್ ಮಾಡ್ತಾ ಇತ್ತು ಅಂತಂದ್ರೆ ಕಫ ಜಾಸ್ತಿ ಇದ್ರೆ ಕಫವನ್ನ ಕರಗಿಸೋದಕ್ಕೆ ಬಹಳ ಮುಖ್ಯವಾದಂತಹ ಕೆಲಸವನ್ನ ಮಾಡ್ತಾ ಇತ್ತು. ಈಗ ಕಫ ಇಲ್ಲ, ಕಫ ಗೊರ ಗೊರ ಸೌಂಡ್ ಬರ್ತಾ ಇಲ್ಲ, ಆದ್ರೆ ನೆಗಡಿ ಮಾತ್ರ ಇದೆ, ಕೆಮ್ಮಿದೆ, ಸ್ವಲ್ಪ ಮೂಗ್ ಕಟ್ಕೊಂಡಿದೆ, ಈ ಲಕ್ಷಣಗಳು ಜಾಸ್ತಿ ಇದ್ರೆ ಅದನ್ನ ತಗೋಬೋದಾ ಬೇಡವಾ ಅಂತ. ಅದಕ್ಕೆ ನಾನಿವತ್ತು ನಿಮ್ಗೆ ಇನ್ನೊಂದು ಕಷಾಯದ ಮಾಡುವುದನ್ನ ತೋರಿಸ್ತಾ ಇದ್ದೀನಿ. ಅದು ಕಫವನ್ನ ಕರ್ಸೋದಕ್ಕೆ ಜಾಸ್ತಿ ಕೆಲಸ ಮಾಡಿದ್ರೆ, ಬರೀ ನೆಗಡಿ ಕೆಮ್ಮು ಇರುವಂತವ್ರು ಇವತ್ತು ನಾನು ತೋರಿಸ್ತಾ ಇರುವಂತಹ ಕಷಾಯವನ್ನ ಮಾಡಿದ್ರೆ, ಆ ಕಷಾಯವನ್ನ ಸೇವಿಸ್ತಾ ಬಂದ್ರೆ ನೀವು ನೆಗಡಿ, ಕೆಮ್ಮು, ಮೂಗು ಕಟ್ಟೋದ್ರಿಂದ ಬಹಳ ಬೇಗ ಪರಿಹಾರವನ್ನ ತೆಗೆದುಕೊಳ್ತಾ ಬರ್ಬೋದು. ಸೊ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರುವಂತಹ ಕಷಾಯದ ಹೆಸರು ನಾಗವಲ್ಲಿ ಕಷಾಯ ಅಂತ. ನಾಗವಲ್ಲಿ ಅಂದ್ರೆ ಬೇರೆ ಏನಲ್ಲ, ನಾಗವಲ್ಲಿ ಅಂತಂದ್ರೆ ವೀಳ್ಯದೆಲೆ. ಸೊ ವೀಳ್ಯದೆಲೆಯನ್ನ ನಾಗವಲ್ಲಿ ಅಂತ ಕರಿತೀವಿ, ಅದಕ್ಕೋಸ್ಕರವಾಗಿ ನಾನು ಇದನ್ನ ನಾಗವಲ್ಲಿ ಕಷಾಯ ಅಂತ ಕರಿತೀನಿ. ಸೊ ಈ ನಾಗವಲ್ಲಿ ಕಷಾಯದಲ್ಲಿ ಮುಖ್ಯವಾಗಿ ಐದು ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ತೀವಿ. ಒಂದು ವೀಳ್ಯದೆಲೆ, ಎರಡನೆಯದು ದೊಡ್ಡ ಪತ್ರೆ ಅಥವಾ ದಡಿಪತ್ರೆ ಅಂತ ಕರೀತಾರೆ. ಈ ಕರಾವಳಿ ಭಾಗದಲ್ಲಿ ಅದನ್ನ ಸಾಂಬಾರ್ ಬಳ್ಳಿ ಸೊಪ್ಪು ಅಂತ ಕರೀತಾರೆ. ನಿಮ್ಗೆ ಇದೆಲ್ಲ ಗೊತ್ತಿರುತ್ತೆ, ಕಫವನ್ನು ಕರಗಿಸೋದಕ್ಕೆ ಸಾಮಾನ್ಯವಾಗಿ ಮನೆಯಲ್ಲಿ ಉಪಯೋಗಿಸ್ತಾ ಇರ್ತೀರಾ. ಮೂರನೆಯದು ಶುಂಠಿ, ನಾಲ್ಕನೆಯದು ಉಪ್ಪು ಸೈಂಧವ ಲವಣ, ಐದನೆಯದು ಕಾಳುಮೆಣಸು. ಈ ಐದು ಇಂಗ್ರೀಡಿಯೆಂಟ್ಸ್ ಅನ್ನ ಉಪಯೋಗಿಸ್ಕೊಂಡು ನಾನಿವತ್ತು ನಾಗವಲ್ಲಿ ಕಷಾಯವನ್ನ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತಾ ಬರ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ ಅನ್ನ ಈ ಕೂಡಲೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ಬಹಳಷ್ಟು ಜನರಿಗೆ ಶೇರ್ ಮಾಡಿ, ಅದರಿಂದ ಬೇರೆಯವರಿಗೆ ಕೂಡ ಇದು ಹೆಲ್ಪ್ ಆಗುತ್ತೆ. ಕಷಾಯ ಈ ಕಷಾಯವನ್ನು ತೆಗೆದುಕೊಂಡು ಕಫವನ್ನ, ನೆಗಡಿಯನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅಥವಾ ತಮ್ಮ ಆರೋಗ್ಯವನ್ನ ಈ ಚಳಿಗಾಲದಲ್ಲಿ ಹೇಗೆ ನಾವು ಕಾಪಾಡ್ಕೊಳ್ಬೇಕು ಅನ್ನುವಂತಹದ್ದನ್ನ ಅವ್ರಿಗೆ ಕೂಡ ಹೆಲ್ಪ್ ಮಾಡ್ದಂಗಾಗತ್ತೆ. ನಾನು doctor Krishnamurthy B S, Dhanvantari Ayurveda ಚಿಕಿತ್ಸಾಲಯ, Chickballapura.
ಹಾಗೇನೆ ಈ ಕಷಾಯದ ಅಂತ್ಯದಲ್ಲಿ ನಿಮಗೆ ಈ ಕಷಾಯ ಬಿಸಿ ಇರುವಾಗ ಕುಡಿಬೇಕು ಅಂತ ಹೇಳಿದ್ದೀನಿ. ಹಾಗೇನೆ ಈ ಕಷಾಯವ ತಣ್ಣಗಾದ ಮೇಲೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ನೀವು ಅದನ್ನ ಕುಡಿತಾ ಬಂದ್ರೆ ಇದೇ ಕಷಾಯ ನಿಮ್ಗೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತೆ ಪದೇ ಪದೇ ನೆಗಡಿ ಕೆಮ್ಮು ಬರದೇ ಇದ್ದ ಹಾಗೆ ಕೂಡ ಇದು ಸಹಾಯ ಮಾಡ್ತಾ ಬರುತ್ತೆ. ಒಂದು ಕಾಲು ಲೋಟ ಕಷಾಯ ತಣ್ಣಗಾದ ಮೇಲೆ, ಯಾಕೆಂತಂದ್ರೆ ಜೇನುತುಪ್ಪವನ್ನ ನಾವು ಬಿಸಿ ಮಾಡೋ ಹಾಗಿಲ್ಲ, ವಿರುದ್ಧ ಆಗ್ಬಿಡ್ತದೆ ಅದು. ಹಾಗಾಗಿ ತಣ್ಣಗಾದ ಮೇಲೆ ಒಂದು ಕಾಲು ಚಮಚದಷ್ಟು ಜೇನುತುಪ್ಪವನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದು ಕೂಡ ಸಹಾಯ ಆಗ್ತದೆ. ಹಾಗಾದ್ರೆ ಬನ್ನಿ ಕಷಾಯವನ್ನು ಹೇಗೆ ಮಾಡೋದು ಅನ್ನುವಂಥದ್ದನ್ನ ತೋರಿಸ್ತೀನಿ. ಈಗ ಈ ನಾಗವಲ್ಲಿ ಕಷಾಯವನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ನಾನು ಟೋಟಲ್ಲು ಐದು ವಿಧವಾದಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ತಗೊಂಡಿದ್ದೀನಿ. ಮೊದಲನೆಯದು ವೀಳ್ಯದೆಲೆ, ಅಂದ್ರೆ ಇದನ್ನೇ ನಾಗವಲ್ಲಿ ಅಂತ ಕರೆಯೋದು, ಅದಕ್ಕೆ ನಾನು ನಾಗವಲ್ಲಿ ಕಷಾಯ ಅಂತ ಹೇಳ್ತಿದ್ದೀನಿ. ಇದು ಪ್ರಮುಖವಾಗಿ ಬೇಕಾಗಿರುವಂಥದ್ದು ವೀಳ್ಯದೆಲೆ. ಎರಡನೆಯದು ದೊಡ್ಡ ಪತ್ರೆ, ಇದನ್ನ ದಡಿಪತ್ರೆ ಅಂತಾರೆ, ಮತ್ತೆ ಕರಾವಳಿ ಭಾಗದಲ್ಲಿ ಸಾಂಬಾರ್ ಬಳ್ಳಿ ಸೊಪ್ಪು ಅಂತಾರೆ. ಇದೆಲ್ಲ ನೀವು ಸಾಮಾನ್ಯವಾಗಿ ಯೂಸ್ ಮಾಡಿರ್ತೀರಾ. ಇದೇನಂತಂದ್ರೆ ಇದನ್ನ ಮಕ್ಕಳಿಗೆ ಕಫ ಕಟ್ಟದವಾಗ ಇದ್ರ ಜೊತೆಗೆ ಒಂದ್ ಸ್ವಲ್ಪ ಉಪ್ಪನ್ನ ಬೆರೆಸಿ ಇದನ್ನ ತಿನ್ನಿಸ್ತಾರೆ, ಅದರಿಂದ ಕಫ ಕರಗುತ್ತೆ ಇದು. ಆನಂತರ ಶುಂಠಿ, ಒಂದು ಸಣ್ಣ ಗಾತ್ರದ ಶುಂಠಿ. ಆನಂತರ ಕಾಳುಮೆಣಸು, ಕಾಳುಮೆಣಸನ್ನ ತಗೊಂಡಿದ್ದೀನಿ. ಈ ಕಾಳುಮೆಣಸು ಆಕ್ಚುಲಿ ಕಫವನ್ನು ಕರಗಿಸೋದಕ್ಕೆ ಬಹಳ ಕೆಲಸ ಮಾಡುತ್ತೆ. ಆನಂತರ ನಾನು ಉಪ್ಪು, ಅಂದ್ರೆ ನಾನು ಸೈಂಧವ ಲವಣವನ್ನು ತಗೊಂಡಿದ್ದೀನಿ. ನಾವು ರಾಕ್ ಸಾಲ್ಟ್ ಅಂತ ಏನು ಹೇಳ್ತೀವಲ್ಲ ಅದನ್ನು ತಗೊಂಡಿದ್ದೀನಿ. ಯಾಕೆ ಅಂತಂದ್ರೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನಾನಿವತ್ತು ಒಂದು ಮೂವತ್ತು ಜನರಿಗೆ ಕಷಾಯ ಮಾಡ್ತಾ ಇರೋದ್ರಿಂದಾಗಿ ನಾನೊಂದು ಹತ್ತರಿಂದ ಹದಿನೈದು ವೀಳ್ಯದೆಲೆನ ತಗೊಂಡಿದ್ದೀನಿ. ನೀವು ಮನೆಯಲ್ಲಿ ಮೂರಿಂದ ನಾಲ್ಕು ಜನ ಇದ್ದಾರೆ ಅಂತೇಳಿ ಅಂದ್ರೆ ಒಂದು ಮೂರರಿಂದ ನಾಲ್ಕು ವೀಳ್ಯದೆಲೆ ತಗೊಂಡ್ರೆ ಸಾಕು. ಆಮೇಲೆ ಒಂದು ಎರಡರಿಂದ ಮೂರು ದೊಡ್ಡ ಪತ್ರೆಯನ್ನ ತಗೊಳ್ಳಿ. ಆಮೇಲೆ ಒಂದು ಸಣ್ಣ ಗಾತ್ರದ ಶುಂಠಿಯನ್ನ ತಗೊಳ್ಳಿ. ಒಂದು ನೋಡಿ ಈ ಸೈಜಿನ ಶುಂಠಿ ಇದ್ರೆ ಸಾಕಾಗುತ್ತೆ ಮೂರಿಂದ ನಾಲ್ಕು ಜನರಿಗೆ. ಆ ನಂತರ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಕಾಳುಮೆಣಸನ್ನ ತಗೊಂಡಿದ್ದೀನಿ. ನೀವು ಕಾಳುಮೆಣಸು ತುಂಬಾ ಸ್ಟ್ರಾಂಗ್ ಇರೋದ್ರಿಂದಾಗಿ ಎರಡರಿಂದ ಮೂರು ತಗೊಂಡ್ರೆ ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಮಟ್ಟಿಗಿನ ಉಪ್ಪನ್ನು ತೆಗೆದುಕೊಂಡ್ರೆ ಸಾಕು. ಈಗ ನಾವು ಕಷಾಯವನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಬರ್ತೀನಿ. ನೋಡಿ, ವೀಳ್ಯದೆಲೆನ ನಾನು ಚಿಕ್ಕ ಚಿಕ್ಕ ಪೀಸ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಮತ್ತೆ ದೊಡ್ಡ ಪತ್ರೆಯನ್ನು ಕೂಡ ಚಿಕ್ಕ ಚಿಕ್ಕ ಪೀಸ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಶುಂಠಿ ಮತ್ತೆ ಕಾಳುಮೆಣಸನ್ನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಅದನ್ನ ಹಾಗೆ ಹಾಕಿದ್ರೆ ಅದರ ಎಸೆನ್ಸ್ ಎಲ್ಲ ನೀರಲ್ಲಿ ಬಿಟ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರವಾಗಿ. ನಂತರ ಉಪ್ಪು. ಈಗ ಬನ್ನಿ ಕಷಾಯವನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮೊದಲು ನೀರನ್ನ ಕುದಿಯೋಕೆ ಇಟ್ಕೊಳ್ಳಿ. ಇಲ್ಲಿ ನಾನು ಮೂವತ್ತರಿಂದ ನಲ್ವತ್ತು ಜನರಿಗೆ ಮಾಡಿಸ್ತಾ ಇರೋದಕ್ಕೋಸ್ಕರವಾಗಿ ನಾನೊಂದು ನಾಲ್ಕು ಲೀಟರ್ ಅಷ್ಟು ನೀರು ಇಟ್ಕೊಂಡಿದ್ದೀನಿ. ನೀವು ಒಂದು ನಾಲ್ಕರಿಂದ ಐದು ಲೋಟ ನೀರು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿಯೋಲ್ವರ್ಗು ಚೆನ್ನಾಗಿ ಕಾಯಿಸ್ಬೇಕು. ಇನ್ನೇನು ನೀರು ಕುದೀತಾ ಇದೆ ಅನ್ಬೇಕಾದ್ರೆ ನೋಡಿ, ನಾನು ಮೊದಲನೇದಾಗಿ ವೀಳ್ಯದೆಲೆಯನ್ನ ಹಾಕ್ತಾ ಇದ್ದೀನಿ. ವೀಳ್ಯದೆಲೆಯನ್ನ ಹಾಕಿ ಒಂದು ಎರಡು ಕುದಿ ಬರೋಲ್ವರೆಗೂ ಅದನ್ನು ಕುದಿಸ್ಕೊಳ್ಳೋಣ. ಯಾಕೆಂತಂದ್ರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಅದರ ಎಸೆನ್ಸ್ ಬಿಡೋದಕ್ಕೆ. ಈಗ ವೀಳ್ಯದೆಲೆ ಹಾಕಿದ್ದು ಸ್ವಲ್ಪ ಕುದೀತಾ ಇದೆ. ಈಗ ನಾನು ದಡಿಪತ್ರೆಯನ್ನ ಹಾಕ್ತೀನಿ ಅದಕ್ಕೆ.
ಈಗ ನಾವು ಜಜ್ಜಿಟ್ಕೊಂಡಿರುವಂತಹ ಶುಂಠಿ ಮತ್ತೆ ಕಾಳುಮೆಣಸನ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಸೈಂಧವ ಲವಣವನ್ನು ಹಾಕ್ತಾ ಇದ್ದೀನಿ. ಈ ಕಷಾಯ ಚೆನ್ನಾಗಿ ಕುದ್ದು ನಾವು ಎರಡು ಲೋಟ ಇಳಿಯೋಲ್ವರೆಗೂ, ಅಂದ್ರೆ ನಾಲ್ಕು ಲೋಟ ನೀರು ಇಟ್ಕೊಂಡಿದ್ರೆ ಅದು ಕುದ್ದು ಕುದ್ದು ಎರಡು ಲೀಟರ್ ಅಂದ್ರೆ ಅರ್ಧಕ್ಕೆ ಇಳಿಯೋಲ್ವರೆಗೂ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಇದ್ರದ್ದೆಲ್ಲ ಸಾರ ಭಾಗಗಳು ನೀರಲ್ಲಿ ಸೇರ್ಕೊಳ್ಳುತ್ತೆ. ಆನಂತರ ಅದನ್ನ ಫಿಲ್ಟರ್ ಮಾಡಿ, ಅಂದ್ರೆ ಸೋಸಿ, ಅದನ್ನ ಬಿಸಿ ಬಿಸಿ ಇರೋ ಹಾಗೇನೆ ಬೆಳಿಗ್ಗೆ ಒಂದು ಕಾಲ್ ಲೋಟ, ರಾತ್ರಿ ಒಂದು ಕಾಲ್ ಲೋಟ ಕುಡಿತಾ ಬಂದ್ರೆ ಬೆಳಗಿನ ಈ ಕಫ, ಕೆಮ್ಮು, ಅಲರ್ಜಿ ಆಗೋದು, ಮೂಗ್ ಕಟ್ಕೊಂಡಿದೆ, ಸ್ವರ ಬರ್ತಾ ಇಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ಉತ್ತಮವಾದಂತಹ ಪರಿಹಾರ ಇದು. ಇದು ನಾಗವಲ್ಲಿ ಕಷಾಯ. ನೋಡಿ, ಈಗ ನಾಗವಲ್ಲಿ ಕಷಾಯ ತಯಾರಾಗಿದೆ. ಸೊ ಈ ನಾಗವಲ್ಲಿ ಕಷಾಯನ ಬಿಸಿ ಬಿಸಿಯಾಗಿ ನಾವು ಬೆಳಿಗ್ಗೆ ಒಂದು ಕಾಲ್ ಗ್ಲಾಸು, ಸಾಯಂಕಾಲ ಒಂದು ಕಾಲ್ ಗ್ಲಾಸ್ ಅಷ್ಟು ಕುಡಿತಾ ಬಂದ್ರೆ ನೆಗಡಿ, ಕೆಮ್ಮು ಮತ್ತೆ ಮೂಗ್ ಕಟ್ಟೋದು, ಗಂಟ್ಲು ಕಟ್ಟೋದು ಇವೆಲ್ಲವೂ ನಿವಾರಣೆ ಆಗುತ್ತೆ. ಇದು ಕೂಡ ಈ ಚಳಿಗಾಲಕ್ಕೆ ಬಹಳ ಒಳ್ಳೆಯ ಒಂದು ಮನೆಮದ್ದು ಪರಿಹಾರ ಆಗಿರ್ತದೆ. ಎಲ್ಲರೂ ಕೂಡ ಈ ನಾಗವಲ್ಲಿ ಕಷಾಯವನ್ನ ಟ್ರೈ ಮಾಡಿ ನನಗೆ ಅದರ ರಿಸಲ್ಟ್ ಅನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.